ಕರ್ನಾಟಕ ರಾಜ್ಯ ಕೋಲಿ ಕಬ್ಬಲಿಗ ಎಸ್ಟಿ ಹೋರಾಟ ಸಮಿತಿ ಬೆಂಗಳೂರು ವತಿಯಿಂದ ಪಕ್ಷಾತೀತವಾಗಿ ಮತ್ತು ಎಲ್ಲಾ ಕೋಲಿ ಸಮಾಜ ಸಂಘಟನೆಗಳೊಂದಿಗೆ ನಮ್ಮ ಕುಲಗುರು ಶ್ರೀ ನಿಜ ಶರಣ ಅಂಬಿರ ಚೌಡಯ್ಯನವರಿಗೆ ಯಾದಗಿರಿಯಲ್ಲಿ ಹಗುರವಾಗಿ ಮಾತನಾಡಿದ ಕಿಡಿಗೇಡಿಗಳ ಮೇಲೆ ಎಫ್ಐಆರ್ ಆಗಿದ್ದು, ಮತ್ತೆ ದಿನಾಂಕ ಇಪ್ಪತ್ತೈದು ಒಂಬತ್ತು ಎರಡು ಸಾವಿರ ಇಪ್ಪತ್ತೈದರಂದು ರಾಜ್ಯಾದ್ಯಂತ ನಾಯಕ ಸಮುದಾಯದವರು ಪ್ರತಿಭಟನೆ ಮಾಡಿ ಮನವಿ ಕೊಡುವಾಗಲೂ ಕೂಡ ಅವಾಚ್ಯವಾಗಿ ನಿಂದಿಸಿರುವುದರಿಂದ ಕೂಡಲೇ ಬಂಧಿಸಿ ಗಡಿಪಾರು ಮಾಡಬೇಕು. ಕೋಳಿ, ಕಬ್ಬಲಿಗ, ಅಂಬಿಗ, ಬೆಸ್ತ, ಮೊಗವೀರ ಪದಗಳನ್ನು ರಾಜ್ಯ ಸರ್ಕಾರ ಪರಿಶಿಷ್ಟ ಪಂಗಡಕ್ಕೆ ಸೇರಿಸಲು ಈ ಕೂಡಲೇ ಕೇಂದ್ರಕ್ಕೆ ಪ್ರಸ್ತಾವನೆ ಸಲ್ಲಿಸಬೇಕು. ತಳವಾರ ಜನಾಂಗಕ್ಕೆ ಎಸ್ಟಿ ಹಾಗೂ ಸಿಂಧುತ್ವ ಪ್ರಮಾಣ ಪತ್ರ ನೀಡುವಲ್ಲಿ ಮಾಡುತ್ತಿರುವ ಅನ್ಯಾಯ ಖಂಡಿಸಿ ಇವರಿಗೆ ಬೆಂಬಲ ನೀಡಿ ಈ ವಿಷಯಗಳ ಕುರಿತು ಕಲಬುರಗಿ ನಗರದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲು ಕರೆದಿರುವ ಪೂರ್ವಭಾವಿ ಸಿದ್ಧತೆ ಸಭೆ ದಿನಾಂಕ ಐದು ಹತ್ತು ಎರಡು ಸಾವಿರ ಇಪ್ಪತ್ತೈದು ರವಿವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಗರದ ಕನ್ನಡ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಲಚ್ಚಪ್ಪ ಎಸ್ ಜಮಾದಾರ್ ಅಧ್ಯಕ್ಷರು ಕರ್ನಾಟಕ ರಾಜ್ಯ ಕೋಲಿ ಕಬ್ಬಲಿಗ ಎಸ್ಟಿ ಹೋರಾಟ ಸಮಿತಿ ಬೆಂಗಳೂರು ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಸಮಾಜದ ಮುಖಂಡರು ಹಾಗೂ ಸಮಿತಿಯ ಸದಸ್ಯರು ಇದ್ದರು.
ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕೋಲಿ ಸಮಾಜಕ್ಕೆ ಆಗ್ತಿರುವಂತಹ ಅನ್ಯಾಯವನ್ನ ಖಂಡಿಸಿ, ಈ ಭಾಗದಲ್ಲಿರುವಂತಹ ತಳವಾರ ಜನಾಂಗಕ್ಕೆ ಆಗ್ತಿರುವಂತಹ ಆ ಸಮಾಜಕ್ಕೆ ಆಗ್ತಿರುವಂತಹ ಅನ್ಯಾಯವನ್ನ ಖಂಡಿಸಿ, ಇವತ್ತು ನಮ್ಮ ಕುಲಗುರು ನಿಶರಣ ಅಂಬಿಗರ ಚೌಡಯ್ಯನವರ ಬಗ್ಗೆ ಹಗುರವಾಗಿ ಮಾತನಾಡಿರುವಂತಹ ನಾಯಕ ಸಮುದಾಯದವರ ಕೆಲವು ಕಿಡಿಗೇಡಿಗಳ ನಡೆಯನ್ನ ಖಂಡಿಸಿ, ಇವತ್ತು ಏನು ಈ ಭಾಗದಲ್ಲಿ ಇರುವಂಥ ನಮ್ಮ ಕೋಲಿ ಕಬ್ಬಲಿಗ ಸಮಾಜಕ್ಕೆ ನಮ್ಮ ಒಂದು ಏನು ಹೋರಾಟ ಇದೆ, ದಿವಂಗತ ವಿಠಲ್ ಹೇರೂರ್ಜಿಯವರು ಈ ಭಾಗದಲ್ಲಿರುವಂಥ ನಮ್ಮ ಜನ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಪ್ರತಿಯೊಂದು ರಂಗದಲ್ಲಿ ಅನ್ಯಾಯಕ್ಕೆ ಒಳಗಾಗಿರುವಂಥ ಈ ಜನಾಂಗಕ್ಕೆ ನ್ಯಾಯ ಸಿಗಬೇಕಾದ್ರೆ ಇವತ್ತು ಸರ್ಕಾರನೇ ಮನಸ್ಸು ಮಾಡಿ ಇವತ್ತು ಸಂವಿಧಾನದ ಅಡಿಯಲ್ಲಿರುವಂಥ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನದ ಅಡಿಯಲ್ಲಿ ಯಾರು ಈ ದೇಶದಲ್ಲಿ ಬಡವರಿದ್ದಾರೆ, ನಿರ್ಗತಿಕರಿದ್ದಾರೆ, ಯಾರು ಶೈಕ್ಷಣಿಕವಾಗಿ ಅನ್ಯಾಯವಾಗಿದೆ, ಯಾರು ಸಾಮಾಜಿಕವಾಗಿ ಅನ್ಯಾಯ ಅನುಭವಿಸ್ತಾ ಇದ್ದಾರೆ ಅಂಥವರನ್ನ ಸರ್ಕಾರನೇ ಇವತ್ತು ಎಸ್ ಟಿ ಮಾಡಿ ಅಥವಾ ಎಸ್ ಸಿ ಮಾಡಿ ಅವರಿಗೆ ಸಮಾನತೆ ತರಬೇಕು. ಅವರಿಗೆ ಸರ್ಕಾರದ ಸೌಲಭ್ಯ ಕೊಟ್ಟಾಗ ಮಾತ್ರ ಬದಲಾವಣೆ, ಸಮಾನತೆ ತರಲಿಕ್ಕೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಉಳಿಲಿಕ್ಕೆ ಸಾಧ್ಯ ಅಂತ ಹೇಳಿ ಏನು ಬರೆದಿದ್ದಾರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದರ ಒಂದು ಮುಖಾಂತರ ವಿಠಲ್ ಹೇರೂರ್ಜಿಯವರು ಈ ಸಮಾಜಕ್ಕೆ ನ್ಯಾಯ ಕೊಡಿಸಲಿಕ್ಕೆ ಸತತ ಮೂವತ್ತು ವರ್ಷ ಹೋರಾಟ ಮಾಡಿ ನಮ್ಮನ್ನು ಅಗಲಿದ್ದಾರೆ. ಇವತ್ತು ನಮ್ಮಲ್ಲಿ ಕೂಡ ನಮ್ಮ ಜನಾಂಗದಲ್ಲಿ ಅವರ ಒಂದು ಸಂಘಟನೆಯ ಕಿಚ್ಚು ಕೂಡ ನಮ್ಮಲ್ಲಿ ಬಿಟ್ಟು ಹೋಗಿದ್ದಾರೆ. ನಮ್ಮ ಜನಾಂಗಕ್ಕೆ ಸಾಕಷ್ಟು ಸಂಘಟನೆ ಬಗ್ಗೆ, ಹೋರಾಟದ ಬಗ್ಗೆ ಇವತ್ತು ನಮ್ಮ ಜನರನ್ನು ತಯಾರು ಮಾಡಿದಂಥ ವಿಠಲ್ ಹೇರೂರ್ಜಿಯವರ ಒಂದು ಹೋರಾಟವನ್ನು ಮುಂದುವರ್ಸ್ಕೊಂಡು ಇವತ್ತು ನಾವು ನಮ್ಮ ಜನಾಂಗಕ್ಕೆ ಆಗ್ತಿರುವ ಅನ್ಯಾಯ ಖಂಡಿಸಿ ಇವತ್ತೇನು ಯಾದಗಿರಿಯಲ್ಲಿ ನಾಯಕ ಸಮುದಾಯದ ಜನ ಅಲ್ಲಿ ಪ್ರತಿಭಟನೆ ಮಾಡೋ ಸಂದರ್ಭದಲ್ಲಿ ನಮ್ಮ ನಿಜಶರಣ ಅಂಬಿಗರ ಚೌಡಯ್ಯನವರು, ನಮ್ಮ ಕುಲಗುರು, ಅವರಿಗೆ ಹಗುರವಾಗಿ ಮಾತಾಡ್ತಾರೆ. ಇವತ್ತು ಕೋಲಿ ಸಮಾಜದ ನಾಯಕರ ಬಗ್ಗೆ ಹಗುರವಾಗಿ ಮಾತಾಡ್ತಾರೆ. ಇವತ್ತು ತಳವಾರ ಸಮಾಜದ ನಾಯಕರ ಬಗ್ಗೆ ಹಗುರವಾಗಿ ಮಾತಾಡ್ತಾರೆ. ಈ ರೀತಿ ಮಾತಾಡ್ತಾ ಇರುವಂಥ ಕೆಲವು ಕಿಡಿಗೇಡಿಗಳನ್ನ ಇವತ್ತು ಈಗಾಗಲೇ ಎಫ್ ಐ ಆರ್ ಆಗ್ಯದ, ಅವರಿಗೆ ಜೈಲಿಗೆ ಕಳಿಸಿಲ್ಲ, ಅವ್ರ ಮೇಲೆ ಯಾವುದೇ ಒಂದು ಕ್ರಮ ತಗೊಂಡಿಲ್ಲ. ಇವತ್ತು ಇನ್ನೂ ಸಾಕಷ್ಟು ಜನ ಮಾತಾಡಿದವ್ರು ಇದ್ದಾರೆ. ಅಂಥವರೆಲ್ಲರನ್ನ ಒಂದು ಕೂಡ ಸೇರಿಸಿ ಚಾರ್ಜ್ ಶೀಟ್ ಸಲ್ಲಿಸಬೇಕು ಮತ್ತು ಇವರ ಅಪರಾಧಿಗಳಿಗೆ ಇವತ್ತು ಚಾರ್ಜ್ ಶೀಟ್ ಸಲ್ಲಿಸಿ ಅವರನ್ನು ನ್ಯಾಯಾಲಯಕ್ಕೆ ತರಬೇಕು, ನ್ಯಾಯಾಲಯದ ಶಿಕ್ಷೆಗೆ ಗುರಿಪಡಿಸ್ಬೇಕಂತ ಹೇಳಿ ಏನು ಅಲ್ಲಿ ಯಾದಗಿರಿಯಲ್ಲಿ ಬೃಹತ್ ಪ್ರಮಾಣದ ಹೋರಾಟ ನಮ್ಮ ಸಮಾಜದ ಕೋಲಿ ಸಮಾಜ ಮತ್ತು ತಳವಾರ ಸಮಾಜದ ಜಂಟಿಯಲ್ಲಿ ಒಂದು ದೊಡ್ಡ ಪ್ರಮಾಣ ಹೋರಾಟ ನಾವು ಮಾಡಿದ್ದೇವೆ. ಅಲ್ಲಿರುವಂಥ ಸಮಾಜದ ಮುಖಂಡರು ಬಹಳ ಒಂದು ದೊಡ್ಡ ಶಕ್ತಿ ಪ್ರದರ್ಶನ ಮಾಡಿದ್ದಾರೆ. ಇವತ್ತು ಕಲಬುರಗಿಯಲ್ಲಿ ಕೂಡ ಅದಾದ ಮೇಲೆ ಏನು ಯಾದಗಿರಿದಾಗ ಅವಹೇಳನ ಮಾತಾಡಿದ್ದಾರೆ. ಮೊನ್ನೆ ಇಪ್ಪತ್ತೈದನೇ ತಾರೀಕು, ಇದೇ ವಾರ ಇಪ್ಪತ್ತೈದನೇ ತಾರೀಕು ಇವತ್ತು ಮಂಡ್ಯದಲ್ಲಿ, ಸುರಪುರಿನಲ್ಲಿ ಅನೇಕ ಕಡೆ ಎಲ್ಲ ಕಡೆ ಮನವಿ ಪತ್ರ ಕೊಡುವಂಥ ನಾಯಕ ಸಮುದಾಯದವರು ನಮ್ಮ ಶರಣರ ಬಗ್ಗೆ ಹಗುರವಾಗಿ ಮಾತಾಡಿದ್ದಾರೆ. ಹೀಗೆ ಬಿಟ್ಟರೆ ಇದು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇದನ್ನ ಖಂಡಿಸ್ತೀವಿ ನಾವು. ಇವತ್ತು ಅಲ್ಲಿರುವಂಥ ಆ ಸಮಾಜದ ನಾಯಕರು, ಪ್ರಭಾವಿ ನಾಯಕರು ಸಾಕಷ್ಟು ಜನ ಇದ್ದೀರಿ, ನಿಮ್ಮ ಜನಾಂಗಕ್ಕೆ ಬುದ್ಧಿ ಮಾತು ಹೇಳ್ಬೇಕು. ಇವತ್ತು ಎಸ್ ಟಿ ಪ್ರಮಾಣ ಪತ್ರದ ವಿಷಯದಾಗ ಅಡ್ಡ ತಿಡ್ಡ ಮಾತಾಡ್ತಾರೆ, ನಮ್ಮ ಅಪ್ಪು ಹುಟ್ಟಿದೆ ಅಂತ ಕೇಳ್ತಾರೆ. ಯಾರು ಎಸ್ ಟಿ ಪ್ರಮಾಣ ಪತ್ರ ಬೇಕಾಗ್ಯದ, ಎಸ್ ಟಿ ಮಾಡ್ಬೇಕಂತ ಸರ್ ಸಂವಿಧಾನದ ಅಡಿಯಲ್ಲಿ ನಾವು ಸರ್ಕಾರಕ್ಕೆ ಮನವಿ ಮಾಡ್ತೀವಿ. ಅವ್ರೇನು ಹೇಳ್ತಾರೆ, ನೀವು ಪ್ರಮಾಣ ಪತ್ರ ತೊಗೊಂಡ್ರೆ ನಮ್ಮ ಅಪ್ಪ ಹುಟ್ಟಿದ ಅಂತಾರೆ. ಮತ್ತು ಸರ್ಕಾರನೇ ಇವ್ರ ಅಪ್ಪನ ಅಂದಂಗೆ ಆಯ್ತು ಇದು. ಏನು ಸರ್ಕಾರಕ್ಕೆ ಇವ್ರ ಅಪ್ಪದೇರು ಹುಟ್ಟ್ಯಾರೋ, ಇದು ಯಾವ ಮಾತಿದು? ಅದು ಕೆಲವು ಕಿಡಿಗೇಡಿಯರು ಮಾತ್ರ ಇಂಥ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಅಲ್ಲಿರುವಂಥ ನಾಯಕ ಸಮಾಜದ ಏನು ದೊಡ್ಡ ದೊಡ್ಡ ನಾಯಕರಿದ್ದಾರೆ, ಸಚಿವರಿದ್ದಾರೆ, ಶಾಸಕರಿದ್ದಾರೆ, ಅವರೆಲ್ಲರೂ ಅವರಿಗೆ ತಿಳಿ ಹೇಳಬೇಕು. ಇವತ್ತು ಸರ್ಕಾರ ನಮಗೆ ಸೌಲಭ್ಯ ಕೊಟ್ಟರೆ ಸರ್ಕಾರಕ್ಕೆ ನಾವು ಕೇಳ್ತೀವಿ, ಕೊಡ್ಲಿಲ್ಲ ಅಂದ್ರೆ ಸರ್ಕಾರಕ್ಕೆ ನಾವು ಧಿಕ್ಕಾರ ಹಾಕ್ತೀವಿ. ಈ ಸಮಾಜ ಕೊಡಬೇಡಲ್ಲಕ್ಕೆ ನೀವು ಯಾರು, ನಮ್ಮ ಅಪ್ಪಂದಲ್ಲಕ್ಕೆ ನೀವು ಯಾರು? ಏನೂ ಇಲ್ಲ, ಅರ್ಥ ಇಲ್ಲ. ಈ ರೀತಿಯಾದಂಥ ಒಂದು ಗೊಂದಲವನ್ನು ರಾಜ್ಯದಲ್ಲಿ ಸೃಷ್ಟಿಸಿ ಇಲ್ಲಿ ಅಶಾಂತಿಯನ್ನು ಮಾಡಬೇಕು. ಇಲ್ಲಿ ನಿಜವಾಗಲೂ ಇವತ್ತೇನು ತಳವಾರ ಜನ ಇರ್ಬೋದು, ಕೋಲಿ ಸಮಾಜ ಇರ್ಬೋದು, ಬೇಡ ನಾಯಕರ ಜನ ಇರ್ಬೋದು, ನಾವೆಲ್ಲರೂ ಒಂದು ಸಹೋದರತ್ವ ಭಾವದಲ್ಲಿ ನಮ್ಮ ಜನ ಇದ್ದಾರೆ. ಆದರೆ ಇಂಥ ಕೆಲವು ಕಿಡಿಗೇಡಿಗಳು ಬೆಂಕಿ ಹಚ್ಚೋ ಕೆಲಸ ಮಾಡ್ತಾ ಇದ್ದಾರೆ, ಅದನ್ನು ನಾವು ಖಂಡಿಸ್ತೀವಿ. ಇವತ್ತು ಇದನ್ನ ಪ್ರಶ್ನೆಯಲ್ಲಿ ಇಟ್ಕೊಂಡು ಕಲಬುರಗಿಯಲ್ಲಿ ಐದನೇ ತಾರೀಕು ತಿಮ್ಮಾಪುರ ವೃತ್ತದಲ್ಲಿ ಕನ್ನಡ ಭವನದಲ್ಲಿ ಒಂದು ಪೂರ್ವಭಾವಿ ಸಭೆ ಕರೆದಿದ್ದೇವೆ. ಆ ಸಭೆಯಲ್ಲಿ ನಮ್ಮ ಸಮಾಜದ ಶರಣರು ಭಾಗವಹಿಸ್ತಾ ಇದ್ದಾರೆ. ನಮ್ಮ ಸಮಾಜದ ಮುಖಂಡರು ಇವತ್ತು ಆ ಕಾರ್ಯಕ್ರಮ ಉದ್ಘಾಟನೆ ಮಾಡ್ತಾ ಇದ್ದಾರೆ. ವಿಧಾನ ಪರಿಷತ್ತಿನ ಸದಸ್ಯರಾಗಿದ್ದ ತಿಪ್ಪಣ್ಣಪ್ಪ ಕಮಕನೂರವರಿಗೆ ನಾವು ಆಹ್ವಾನ ಮಾಡಿದ್ದೇವೆ. ಇವತ್ತು ಅವರ ಜೊತೆ ಬಾಬುರಾವ್ ಚಿಂಚಾನ್ಸೂರು, ಅಂಬಿಗರ ಚೌಡಯ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು, ಅವರನ್ನು ಕೂಡ ನಾವು ಆ ಕಾರ್ಯಕ್ರಮದ ಉದ್ಘಾಟನೆಗೆ, ಆ ಎರಡು ನಾಯಕರ ಮುಂದೆ ಉದ್ಘಾಟನೆಗೆ ನಾವು ಆಹ್ವಾನ ಮಾಡಿದ್ದೇವೆ. ಇವತ್ತು ಅದಲ್ಲದೆ ಇವತ್ತು ಸೈಬಣ್ಣ ತಳವಾರ್ ಅವರು ಎಮ್ ಎಲ್ ಸಿಗಳು ಮತ್ತು ಮಾಲಾ ಬಿ ನಾರಾಯಣರಾವ್ ಅವರು ಕೂಡ ಮೀನುಗಾರಿಕೆ ನಿಗಮದ ಅಧ್ಯಕ್ಷರು, ಅವರು ಈ ಕಾರ್ಯಕ್ರಮದ ಜ್ಯೋತಿಯನ್ನು ಬೆಳಗ್ತಾರೆ. ಇವತ್ತು ನಮ್ಮ ಸಮಾಜದ ಎಲ್ಲ ಶರಣರು ಶಾಂತಭೀಷ್ಮ ಚೌಡಯ್ಯನವರು, ಮಲ್ಲಣ್ಣಪ್ಪ ಮಹಾಸ್ವಾಮೀಜಿ, ಮಲ್ಲಿಕಾರ್ಜುನ ಅಪ್ಪಾಜಿ, ವರ್ಲಿಂಗ್ ಮಹಾಸ್ವಾಮೀಜಿಗಳು, ರೇವಣ ಸಿದ್ಧ ಶರಣರು ಗೌರಿಗುಡ್ಡ ಎಲ್ಲ ಶರಣರು ಸಾನ್ನಿಧ್ಯವನ್ನು ನೀಡ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಇವತ್ತು ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿರುವಂಥ ಎಲ್ಲರೂ ನಾ ನಮ್ಮ ಕೋಲಿ ಸಮಾಜದ ಮುಖಂಡರು ಇವತ್ತು ಕ ಬಿಜಾಪುರಿಂದ ಶರಣಪ್ಪ ಸುಣಗಾರ್ ಅವರು ಬರ್ತಾ ಇದ್ದಾರೆ. ಇವತ್ತು ಶಿವಾಜಿ ಮೆಟಗಾರ್ ಹೋರಾಟಗಾರರಾಗಿರುವಂಥ ಎಲ್ಲ ಹೋರಾಟಗಾರರನ್ನು ನಾವು ಇಲ್ಲಿ ಕರಿತಾ ಇದ್ದೇವೆ. ಇಲ್ಲಿರುವಂಥ ಎಲ್ಲರೂ ಇವತ್ತು ಬೀದರಿಂದ ಜಗನ್ನಾಥ್ ಜಮಾದಾರ್ ಮತ್ತು ಕೋಲಿ ಸಮಾಜ ಮುಖಂಡರು ಬರ್ತಾ ಇದ್ದಾರೆ. ರಾಯಚೂರಿಂದ ಕೆ ಶಾಂತಪ್ಪ ಜಿಲ್ಲಾಧ್ಯಕ್ಷರು ಅವರು ಬರ್ತಾ ಇದ್ದಾರೆ. ಯಾದಗಿರಿಯಿಂದ ಮಲ್ಲು ಮಲ್ಲಿಕಾರ್ಜುನ್ ಗೋಸಿ ಜಿಲ್ಲಾಧ್ಯಕ್ಷರು ಅವರು ಕೂಡ ಬರ್ತಾ ಇದ್ದಾರೆ. ಹೀಗೆ ಕೊಪ್ಪಳ ಕಲ್ಯಾಣ ಕನ್ನಡದ ಎಲ್ಲ ನಮ್ಮ ಸಮಾಜದ ಜಿಲ್ಲಾಧ್ಯಕ್ಷರುಗಳು, ಪದಾಧಿಕಾರಿಗಳು, ತಾಲೂಕು ಅಧ್ಯಕ್ಷರುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇವತ್ತು ನಮಗೆ ಆಗ್ತಿರುವ ಅನ್ಯಾಯವನ್ನು ಖಂಡಿಸಲಿಕ್ಕೆ ಒಂದು ಕಲಬುರಗಿಯಲ್ಲಿ ಬೃಹತ್ ಪ್ರಮಾಣದ ಹೋರಾಟದ ಒಂದು ಪೂರ್ವಭಾವಿ ಸಭೆಗೆ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಆ ಕಾರ್ಯಕ್ರಮ ಯಶಸ್ವಿ ಮಾಡಬೇಕಂತ ತಮ್ಮ ಮೂಲಕ ವಿನಂತಿ ಮಾಡಿ. ಈಗ ಹೋರಾಟ ಅಂದ್ರೆ ಹೋರಾಟಕ್ಕೆ ಹೆಸರಂದ್ರೆ ವಿಠಲ್ ಹೇರೂರು ಅವರು. ವಿಠಲ್ ಹೇರೂರು ಅವರಂತ ಹೋರಾಟ ಮಾಡಲಿಕ್ಕೆ ಯಾರಿಂದೂ ಸಾಧ್ಯ ಇಲ್ಲ. ಆ ಆ ಒಂದು ಹೋರಾಟಗಾರರ ಅವರ ಒಂದು ವಿಷಯ, ಅವರ ಒಂದು ಕಿಚ್ಚು, ಆ ಹೋರಾಟಕ್ಕೆ ಇನ್ನೊಂದು ಹೆಸರೇ ವಿಠಲ್ ಹೇರೂರು ಅವರು. ಆದರೂ ಕೂಡ ಅವರೇನು ನಮ್ಮ ಜನರಿಗೆ ಮಾರ್ಗದರ್ಶನ ಮಾಡಿದ್ದಾರೆ. ಏನು ನಮಗೆ ಅನ್ಯಾಯ ಆದಾಗ ನಾವು ಏನು ಮಾಡಬೇಕು, ಯಾವ ರೀತಿ ಪ್ರತಿಭಟನೆ ಮಾಡಬೇಕು, ಸಮಾಜದವರು ಎಲ್ಲರೂ ಒಗ್ಗಟ್ಟಾಗಿ ಯಾವುದೇ ಪಕ್ಷ ಇರಲಿ, ಯಾವುದೇ ಸಂಘಟನೆ ಇರಲಿ, ಅವ್ರು ಎಲ್ಲಿದ್ದರೂ ಕೂಡ ಸಮಾಜಕ್ಕೆ ಅನ್ಯಾಯ ಆದಾಗ ಎಲ್ಲರೂ ಒಗ್ಗಟ್ಟಾಗಿ ನಮ್ಮ ಅನ್ಯಾಯವನ್ನು ಖಂಡಿಸಬೇಕಂತ ಅವರೊಂದು ಮಾರ್ಗದರ್ಶನ ಮಾಡಿದ್ದಾರೆ. ಅದ್ರ ಮೂಲಕ ನಾವೆಲ್ಲರೂ ಹೋಗ್ತಾ ಇದ್ದೀವಿ. ಇಲ್ಲ, ವ್ಯಕ್ತಿ ಪ್ರಚಾರ ಅಂತ ನೋಡ್ರಿ, ಈಗ ಯಾವುದೇ ವ್ಯಕ್ತಿ ತನ್ನ ಪ್ರಚಾರಕ್ಕೆ ಮಾಡ್ಕೊಳಕತ್ರ ಅದು ದೊಡ್ಡ ಪ್ರಮಾಣ ಆಗಲ್ಲ. ಆ ವ್ಯಕ್ತಿ ಪ್ರಚಾರ ಮಾಡಿದ್ರೆ ಅವನು ಅಷ್ಟಕ್ಕೆ ಆಗ್ತದೆ. ಯಾವಾಗ ಆ ಒಂದು ನಿರ್ದಾಕ್ಷಿಣ್ಯವಾಗಿ ಇವತ್ತು ಪಕ್ಷಾತೀತವಾಗಿ ಇವತ್ತು ರಾಜಕೀಯ ರಹಿತ, ಪಕ್ಷಾತೀತ ರಾಜಕೀಯ ರಹಿತ ಸ್ವ ಇಚ್ಛೆಕ್ಕಾಗಿ ಮಾಡೋದಲ್ಲ, ಸ್ವಂತಕ್ಕಾಗಿ ಮಾಡಿದ್ರೆ ಅದು ಹೋರಾಟ ಅಲ್ಲ. ಸಮಾಜಕ್ಕಾಗಿ, ಸಮಾಜದ ಜನರಿಗಾಗಿ, ನಮ್ಮ ಜೊತೆಯಲ್ಲಿರುವಂಥ ಜನರಿಗಾಗಿ ಇವತ್ತು ಅಲ್ಲಿ ಅನ್ಯಾಯ ಆದಾಗ ಅದನ್ನು ಖಂಡಿಸಬೇಕು, ಅದನ್ನು ಹೋರಾಟ ಮಾಡಬೇಕು. ಇವತ್ತು ಅಲ್ಲಿ ನ್ಯಾಯ ಕೊಡಿಸೋ ಕೆಲಸ ಮಾಡಿದ್ರೆ ಅದೊಂದು ಹೋರಾಟ ಅಂತ ನಾವು ಹೇಳ್ತೀವಿ. ಇಲ್ಲಿ ಸರ್ಕಾರ ಕೂಡ ಏನು ಈ ಒಂದು ನಾಯಕ ಸಮುದಾಯದ ನಾಯಕರ ಒತ್ತಡಕ್ಕೆ ಒಳಗಾಗಿ ಇವತ್ತು ಸಿದ್ದರಾಮಯ್ಯನವರು ಇಪ್ಪತ್ತೈದನೇ ತಾರೀಕು ಫೆಬ್ರವರಿಯಲ್ಲಿ ಒಂದು ಸುತ್ತೋಲೆ ಹೊರಡಿಸ್ತಾರೆ. ಇಲ್ಲಿ ಇರುವಂಥ ಯಾರು ತಳವಾರು ಜನ ಇದ್ದಾರೆ ಅವರನ್ನು ಬಿಟ್ಟು ಹೋ ಇವತ್ತು ಕೇವಲ ಬೇಡ ಜನಾಂಗದ ಪರ್ಯಾಯ ಪದ, ಬೇಡ ಜನಾಂಗದವರು ಮಾತ್ರ ಆ ಒಂದು ಸರ್ಟಿಫಿಕೇಟ್ ಕೊಡಬೇಕು ಅನ್ನುವಂಥ ಒಂದು ಸುತ್ತೋಲೆ ಹೊರಡಿಸ್ತಾರೆ. ಅದಕ್ಕೆ ನಾವು ಏನು ಹೇಳ್ತೀವಿ, ಸಿದ್ದರಾಮಯ್ಯನವರೇ, ನಾವೆಲ್ಲರೂ ನಿಮ್ಗೆ ಓಟ್ ಹಾಕಿದ ಮೇಲೆ ನೀವು ಮುಖ್ಯಮಂತ್ರಿ ಆಗಿರಿ, ನಾವೆಲ್ಲರೂ ಓಟ್ ಹಾಕಿದ ಮೇಲೆ ಇವತ್ತು ಸಚಿವರುಗಳಾಗ್ತಾರೆ. ಆ ಸಚಿವರು ನಿಮ್ಮ ಮೇಲೆ ಒತ್ತಡ ಹೇರಿದಾಗ ಒಂದು ದುರ್ಬಲವಾದ ಸಮಾಜಕ್ಕೆ ಅನ್ಯಾಯ ಮಾಡಬಾರ್ದು. ಇವತ್ತು ನಮ್ಮ ಏನು ನಾಯಕತ್ವ ಇಲ್ಲಾರ್ದಂಥ ಸಮಾಜ, ಆರ್ಥಿಕವಾಗಿ ಹಿನ್ನಡೆ ಅನುಭವಿಸ್ತಾ ಇರುವಂಥ ಸಮಾಜ. ನಮ್ಮ ಸಮಾಜದಲ್ಲಿ ಯಾರೂ ಶಾಸಕರಿಲ್ಲ, ನಮ್ಮ ಸಮಾಜದವ್ರು ಯಾರೂ ಮಂತ್ರಿಗಳಿಲ್ಲ. ಆದ್ರೆ ನಾವು ಜನಸಂಖ್ಯೆಯಲ್ಲಿ ಜಾಸ್ತಿ ಇರ್ಬೋದು, ಭಾರಿ ಇರ್ಬೋದು. ನಾವು ಮನಸ್ಸು ಮಾಡಿದ್ರೆ ಇಲ್ಲಿ ಯಾರಿಗೆ ಗೆಲ್ಲಿಸ್ಬೇಕು ಗೆಲ್ಲಿಸ್ತೀವಿ, ಯಾರಿಗೆ ಸೋಲಿಸ್ಬೇಕು ಸೋಲಿಸ್ತೀವಿ. ಅದನ್ನು ನಮ್ಮಲ್ಲಿ ಇದ್ದರೂ ಕೂಡ ನಮಗೆ ಸಿದ್ದರಾಮಯ್ಯನವರು ಅನ್ಯಾಯ ಮಾಡಬಾರ್ದು. ನೀವೊಬ್ರು ಅಹಿಂದ ನಾಯಕ. ಇವತ್ತು ಕೋರ್ಟ್ನಲ್ಲಿ ಅದೊಂದು ದಾವೆ ನಡೆದ, ಕೋರ್ಟ್ನಲ್ಲಿ ಕೂಡ ದಾವೆ ನಡೆದ. ಇವ್ರು ಏನು ಕೋರ್ಟಿಗೆ ಹೋಗಿ ತಡೆ ಹಿಡಿದಿದ್ರು ಅದನ್ನು ಪ್ರಶ್ನಿಸಿ ದಾವೆ ನಡೆದ. ಇವತ್ತು ಏನು ಆ ದಾವೆ ನಡೆದಂಥ ಸಂದರ್ಭದಲ್ಲಿ ಕೂಡ ಹೈಕೋರ್ಟ್ನಲ್ಲಿ ವಾಜ್ಯ ಇದ್ದರೂ ಕೂಡ ಇವತ್ತು ಸಿದ್ದರಾಮಯ್ಯನವರು ಸುತ್ತುವಲೆ ಹೊರಡಿಸ್ತಾರೆ. ಆ ಇದೇ ನೋಡ್ರಿ, ಇಲ್ಲಿ ಸ್ವಾರ್ಥ ಅನ್ನೋದು ಬಂದ್ಬಿಡ್ತದೆ ಮನುಷ್ಯಾಗ. ಆ ಸ್ವಾರ್ಥ ಅನ್ನೋದು ಬಂದಾಗ ಇವತ್ತು ಹ್ಯಾಂಗ ಸಿದ್ದರಾಮಯ್ಯ ಅವ್ರಿಗೆ ಸ್ವಾರ್ಥ ಬಂದದ, ನನ್ನ ಕುರ್ಚಿ ಅಳಗಾಡ್ತದ ಅಂತ ತಿಳ್ಕೊಂಡು ಇವತ್ತು ನಾಯಕ ಸಮುದಾಯದವ್ರ ಮಾತಿಗೆ ಒತ್ತಡ ಬ ಒತ್ತಡಕ್ಕೆ ಹೆದರಿ ಇವತ್ತು ಅದೊಂದು ಸುತ್ತೋಲೆ ಹೊರಡ್ಸ್ಯಾರ. ಇವತ್ತು ರಾಜ್ಯ ಜಿಲ್ಲೆಯಲ್ಲಿರುವಂಥ ಜಿಲ್ಲಾಧಿಕಾರಿಗಳು, ಎಲ್ಲಾ ಜಿಲ್ಲಾಧಿಕಾರಿಗಳು ಅದು ಮೌಖಿಕವಾಗಿ ಕೂಡ ಡೈರೆಕ್ಷನ್ ಕೊಟ್ಟಾರೆ. ಹೀಗಾಗಿ ಅದು ಆ ಒಂದು ಜನಾಂಗಕ್ಕೆ ಅನ್ಯಾಯ ಆಗ್ತಾ ಇದ್ದಾರೆ. ಇವತ್ತು ಕುರುಬ ಸಮಾಜದ ಒಂದು ಫೈಲ್ ಕೇಂದ್ರಕ್ಕೆ ಕಳ್ಸಲಿಕ್ಕೆ ಎಲ್ಲ ತಯಾರು ಮಾಡಿ ಕಳ್ಸ್ಯಾರ ಅಂತನೂ ಸುದ್ದಿ ಅದ. ಅದಕ್ಕೆ ನಾವು ಸ್ವಾಗತ ಮಾಡ್ತೀವಿ. ಆದ್ರೆ ಅದ್ರ ಜೊತೆಗೆ ಕೋಲಿ ಸಮಾಜ ಫೈಲು ಕಳಿಸ್ಬೇಕು, ಅದ್ರ ಜೊತೆಗೆ ತಳವಾರಿಗೆ ಯಾಕೆ ಅನ್ಯಾಯ ಮಾಡಬೇಕು? ಇದು ನಿಜವಾದ ಸ್ವಾರ್ಥ ಅಂತಂದ್ರೆ ನಾವು ಮುಖ್ಯಮಂತ್ರಿ ಹಿಡಿದೇ ನೋಡ್ಬೇಕಾಗ್ತದೆ. ಪೂರ್ವಭಾವಿ ಸಭೆಯಲ್ಲಿ ಒಂದು ಹೋರಾಟದ ದಿನಾಂಕ ನಿಗದಿಪಡಿಸ್ತೀವಿ. ಆ ಹೋರಾಟದ ದಿನಾಂಕ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಎಲ್ಲರೂ ಸೇರಿ ಒಂದು ದಿನಾಂಕ ನಿಗದಿಪಡಿಸ್ತೀವಿ. ಆ ದಿನಾಂಕ ನಿಗದಿಪಡಿಸಿದಂಥ ಹೋರಾಟ ಏನಿರ್ತದ ಅವತ್ತು ಕೋಲಿ ಸಮಾಜದ ಸ್ವಾಭಿಮಾನದ ಹೋರಾಟ ಇರ್ತದೆ. ಅವತ್ತು ಕೋಲಿ ಸಮಾಜದ ಅಂಬಿಗರ ಚೌಡಯ್ಯನವರ ಏನು ಅವಹೇಳನ ಮಾಡಿದ್ದಾರೆ ಅವರಿಗೆ ಉತ್ತರ ಕೊಡುವಂತ ಹೋರಾಟ ಇರ್ತದೆ. ಇವತ್ತೇನು ತಳವಾರ ಜನಾಂಗಕ್ಕೆ ಅನ್ಯಾಯ ಮಾಡ್ತಾ ಇರುವಂತ ಆ ಕೆಲವು ಕಿಡಿಗೇಡಿಗಳಿಗೆ ಇವತ್ತು ಸರ್ಕಾರ ಕೂಡ ಉತ್ತರ ಕೊಡುವಂತ ಒಂದು ಹೋರಾಟ ಆಗ್ತದೆ. ಇವತ್ತು ಕಲಬುರಗಿಯಿಂದ ಇವತ್ತು ಈ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯ ಹೋರಾಟ ಕೂಡ ನಾವು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ. ನೋಡ್ರಿ, ಫಲ ಹೆಂಗದಪ್ಪ ಅಂದ್ರೆ ಸರ್ಕಾರಪ್ಪ ಅಂದ್ರೆ ತಾಯಿ ಇದ್ದಂಗ. ಎಲ್ಲಾ ಮಕ್ಕಳು ಒಂದೇ ದೃಷ್ಟಿಯಿಂದ ನೋಡ್ತಾರ ತಾಯಿ. ಹತ್ತು ಮಕ್ಕಳು ಇದ್ರು ನೋಡ್ತಾರ, ಒಬ್ಬನೇ ಮಗ ಇದ್ರು ನೋಡ್ತಾರ. ಇವತ್ತು ಹತ್ತು ಇಪ್ಪತ್ತು ಮಕ್ಕಳು ಇದ್ರು ಕೂಡ ತಾಯಿ ದೃಷ್ಟಿ ಏನಪ್ಪಾ ಅಂದ್ರೆ ಆ ಮಕ್ಕಳನ್ನ ಸರಿ ಸಮಾನವಾಗಿ ನೋಡ್ತಾರೆ. ಇವತ್ತು ಸರ್ಕಾರ ತಾಯಿ ರೂಪದಲ್ಲಿ ಇರಬೇಕು. ಸ್ವಾರ್ಥತೆಯನ್ನು ತುಂಬಿಕೊಂಡು ಒಬ್ಬ ಒಂದು ಕಣ್ಣಿಗೆ ಸುಣ್ಣ, ಇನ್ನೊಂದು ಕಣ್ಣಿಗೆ ಬೆಣ್ಣೆ, ಇವತ್ತು ತಮ್ಮ ಸ್ವಾರ್ಥಕ್ಕಾಗಿ ತಾವು ಏನು ಇಂಥ ನಿರ್ಧಾರ ಅಂತ ಹೋಗ್ತಾರ, ಇದನ್ನ ನಾವು ಒಪ್ಪೋದಿಲ್ಲ.